ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಥಮುರಳಿ ಓಂ ಶಾಂತಿ ಬಾಪ್ತಾದ ಮಧುಬಣ ಮಧುರ ಮಕ್ಕಳೇ ಬೆಳಿಗ್ಗೆ ಬೆಳಗ್ಗೆ ಎದ್ದು ತಂದೆಯೊಂದಿಗೆ ಮಧುರಾತಿ ಮಧುರವಾಗಿ ಮಾತನಾಡಿ ವಿಚಾರಸಾಗರ ಮಂಥನ ಮಾಡಲು ಮುಂಜಾನೆಯ ಸಮಯವು ಬಹಳ ಒಳ್ಳೆಯದಾಗಿರುತ್ತದೆ ಪ್ರಶ್ನೆ ಭಕ್ತರು ಸಹ ಭಗವಂತನನ್ನು ಸರ್ವಶಕ್ತಿವಂತನೆಂದು ಹೇಳುತ್ತಾರೆ ಮತ್ತು ನೀವು ಮಕ್ಕಳು ಹೇಳುತ್ತೀರಿ ಆದರೆ ಇಬ್ಬರಲ್ಲಿ ಅಂತರವೇನಾಗಿದೆ ಉತ್ತರ ಭಗವಂತನು ಏನ್ ಬೇಕಾದರೂ ಮಾಡಬಲ್ಲರು ಎಲ್ಲವೂ ಅವರ ಕೈಯಲ್ಲಿದೆ ಎಂದು ಭಕ್ತರು ಹೇಳುತ್ತಾರೆ ಆದರೆ ನೀವು ತಿಳ್ಕೊಂಡಿದ್ದೀರಿ ತಂದೆ ಹೇಳಿದ್ದಾರೆ ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ ಡ್ರಾಮಾ ಸರ್ವಶಕ್ತಿವಂತನಾಗಿದೆ ತಂದೆಗೆ ಏಕೆ ಸರ್ವಶಕ್ತಿವಂತನೆಂದು ಹೇಳಲಾಗುತ್ತದೆ ಎಂದರೆ ಅವರ ಬಳಿ ಸರ್ವರಿಗೆ ಸದ್ಗತಿ ನೀಡುವ ಶಕ್ತಿ ಇದೆ ಇಂತಹ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ ಅದನ್ನು ಎಂದೂ ಯಾರು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಓಂ ಶಾಂತಿ ಯಾರು ಹೇಳಿದರು ಶಿವತಂದೆ ಓಂ ಶಾಂತಿ ಇದನ್ನು ಯಾರು ಹೇಳಿದರು ದಾ ಈಗ ನೀವು ಮಕ್ಕಳು ಇದನ್ನು ಅರ್ಥ ಮಾಡಿಕೊಂಡಿದ್ದೀರಿ ಸರ್ವಶ್ರೇಷ್ಠ ತಂದೆಯ ಮಹಿಮೆಯು ಬಹಳ ಇದೆ ಅವರು ಸರ್ವ ಶಕ್ತಿವಂತನಾಗಿದ್ದಾರೆ ಏನ್ ತಾನೇ ಮಾಡಲು ಎಂದು ಹೇಳುತ್ತಾರೆ ಆ ಭಕ್ತಿ ಮಾರ್ಗದಲ್ಲೂ ಸರ್ವಶಕ್ತಿವಂತನ ಅರ್ಥವನ್ನು ಬಹಳ ದೊಡ್ಡದಾಗಿ ತೆಗೆಯುತ್ತಾರೆ ಆದರೆ ತಂದೆಯು ತಿಳಿಸುತ್ತಾರೆ ಎಲ್ಲವೂ ನಾಟಕದನುಸಾರವೇ ನಡೆಯುತ್ತದೆ ನಾನು ಏನೇನು ಮಾಡುವುದಿಲ್ಲ ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ ಕೇವಲ ನೀವು ತಂದೆಯನ್ನು ನೆನಪು ಮಾಡುವುದರಿಂದ ಸರ್ವಶಕ್ತಿವಂತರಾಗಿ ಬಿಡುತ್ತೀರಿ ಪವಿತ್ರ ಆಗುವುದರಿಂದ ತಮ್ಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಿ ಬಿಡುತ್ತೀರಿ ಕಂದೆಯು ಸರ್ವಶಕ್ತಿವಂತನಾಗಿದ್ದಾರೆ ಅವರು ಕಲಿಸಬೇಕಾಗುತ್ತದೆ ಮಕ್ಕಳೇ ನನ್ನನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ ನಂತರ ಸರ್ವಶಕ್ತಿವಂತರಾಗಿ ವಿಶ್ವದ ಮೇಲೆ ರಾಜ್ಯ ಮಾಡುವಿರಿ ಸರ್ವ ಶಕ್ತಿವಂತರಾಗಿ ವಿಶ್ವದ ಮೇಲೆ ರಾಜ್ಯ ಭಾರ ಮಾಡುವಿರಿ ಶಕ್ತಿಯೇ ಇಲ್ಲವೆಂದರೆ ರಾಜ್ಯವನ್ನು ಹೇಗೆ ಮಾಡುತ್ತೀರಿ ಶಕ್ತಿ ಯೋಗದಿಂದಲೇ ಸಿಗುತ್ತದೆ ಆದ್ದರಿಂದ ಭಾರತದ ಪ್ರಾಚೀನ ಯೋಗವು ಬಹಳ ಪ್ರಸಿದ್ಧವಾಗಿದೆ ನೀವು ಬಹಳ ಮಕ್ಕಳು ನಂಬರ್ ವಾರ್ ನೆನಪು ಮಾಡಿ ಖುಷಿಯಲ್ಲಿ ಬರುತ್ತೀರಿ ನಿಮಗೆ ತಿಳಿದಿದೆ ನಾವು ತಂದೆಯನ್ನು ನೆನಪು ಮಾಡುವುದರಿಂದ ವಿಶ್ವದ ಮೇಲೆ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ ಅದನ್ನು ಕಸಿದುಕೊಳ್ಳಲು ಯಾರಿಗೂ ಶಕ್ತಿ ಇರುವುದಿಲ್ಲ ಸರ್ವಶ್ರೇಷ್ಠ ತಂದೆಯ ಮಹಿಮೆಯನ್ನು ಎಲ್ಲರೂ ಮಾಡುತ್ತಾರೆ ಆದರೆ ತಿಳಿದುಕೊಂಡಿಲ್ಲ ಇದು ನಾಟಕವೆಂದು ತಿಳಿದಿರುವ ಮನುಷ್ಯರು ಯಾರೊಬ್ಬರು ಇಲ್ಲ ಒಂದು ವೇಳೆ ಇದು ನಾಟಕವೆಂಬುದನ್ನು ತಿಳಿದುಕೊಂಡಿದ್ದರೆ ಅದರ ಆರಂಭದಿಂದ ಅಂತ್ಯದವರೆಗೆ ನೆನಪಿರಬೇಕು ಇದು ನಾಟಕವೆಂಬುದನ್ನು ತಿಳಿದುಕೊಂಡಿದ್ದರೆ ಅದರ ಆರಂಭದಿಂದ ಅಂತ್ಯದವರೆಗೂ ನೆನಪಿಗೆ ಬರಬೇಕು ಇಲ್ಲವಾದರೆ ನಾಟಕವೆಂದು ಹೇಳುವುದೇ ತಪ್ಪಾಗಿ ಬಿಡುತ್ತದೆ ಇದು ನಾಟಕವಾಗಿದೆ ನಾವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆಂದು ಹೇಳುತ್ತಾರೆ ಅಂದಮೇಲೆ ಆ ನಾಟಕದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕಲ್ಲವೇ ನಾವು ಮೇಲಿನಿಂದ ಬರುತ್ತೇವೆ ಆಗಲೇ ವೃದ್ಧಿ ಆಗುತ್ತಾ ಇರುತ್ತದೆ ಎಂಬುದನ್ನು ಸಹ ಹೇಳುತ್ತಾರೆ ಸತ್ಯುಗದಲ್ಲಂತೂ ಕೆಲವರೇ ಮನುಷ್ಯರಿದ್ದೆವು ಇಷ್ಟೆಲ್ಲ ಆತ್ಮರು ಎಲ್ಲಿಂದ ಬಂದರು ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಅವಿನಾಶಿ ನಾಟಕವೆಂಬುದನ್ನು ಯಾರೂ ತಿಳ್ಕೊಂಡಿಲ್ಲ ಇದು ಆದಿಯಿಂದ ಅಂತ್ಯದವರೆಗೆ ಪುನರಾವರ್ತನೆ ಆಗುತ್ತಿರುತ್ತದೆ ನೀವು ಚಲನಚಿತ್ರವನ್ನು ಆರಂಭದಿಂದ ಅಂತ್ಯದವರೆಗೆ ನೋಡಿರಿ ಮತ್ತೆ ಎರಡನೇ ಬಾರಿ ತಿರುಗಿಸಿ ನೋಡಿದಾಗ ಚಕ್ರವು ಅದೇ ರೀತಿ ಪುನರಾವರ್ತನೆ ಆಗುತ್ತಿರುತ್ತದೆ ಸ್ವಲ್ಪವೂ ಅಂತರವಾಗುವುದಿಲ್ಲ ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ಹೇಗೆ ತಿಳಿಸುತ್ತಾರೆ ಎಷ್ಟು ಮಧುರ ತಂದೆಯಾಗಿದ್ದಾರೆ ಬಾಬಾ ತಾವು ಎಷ್ಟು ಮಧುರರಾಗಿದ್ದೀರಿ ಬಾಬಾ ಈಗಂತೂ ನಾವು ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ ಈಗ ಇದು ಅರ್ಥವಾಗಿದೆ ಆತ್ಮವು ಬಿಟ್ಟರೆ ಅಲ್ಲಿ ಹಾಲು ಸಹ ಪಾವನವಾದದ್ದೇ ಸಿಗುತ್ತದೆ ಶ್ರೇಷ್ಠಾಚಾರಿ ಮಾತೆಯರು ಬಹಳ ಮಧುರಾಗಿರುತ್ತಾರೆ ಸಮಯದಲ್ಲಿ ತಾವೇ ಮಕ್ಕಳಿಗೆ ಹಾಲನ್ನು ಕೊಡಿಸುತ್ತಾರೆ ಮಕ್ಕಳು ಅಳುವ ಅವಶ್ಯಕತೆ ಇರುವುದಿಲ್ಲ ಹೀಗೀಗೆ ಇದನ್ನು ವಿಚಾರಸಾಗರ ಮಂಥನ ಮಾಡಬೇಕಾಗಿದೆ ಮುಂಜಾನೆ ತಂದೆಯೊಂದಿಗೆ ಮಧುರಾಗಿ ಮಾತನಾಡುವುದರಿಂದ ಆನಂದವಾಗುತ್ತದೆ ಬಾಬಾ ತಾವು ಶ್ರೇಷ್ಠಾಚಾರಿ ರಾಜ್ಯವನ್ನು ಸ್ಥಾಪನೆ ಮಾಡುವ ಎಷ್ಟು ಒಳ್ಳೆಯ ಯುಕ್ತಿಗಳನ್ನು ತಿಳಿಸುತ್ತೆ ನಂತರ ನಾವು ಶ್ರೇಷ್ಠಾಚಾರಿಯ ಮಾತೆಯರ ಮಡಿಲಲ್ಲಿ ಹೋಗುತ್ತೇವೆ ಅನೇಕ ಬಾರಿ ನಾವೇ ಆ ಹೊಸ ಸೃಷ್ಟಿಯಲ್ಲಿ ಹೋಗಿದ್ದೆ ಈಗ ನಮ್ಮ ಖುಷಿಯ ದಿನಗಳು ಬರುತ್ತವೆ ಇದು ಖುಷಿಯ ಔಷಧಿಯಾಗಿದೆ ಆದ್ದರಿಂದ ಗಾಯನವೂ ಇದೆ ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪ ಗೋಪಿಯರನ್ನು ಕೇಳಿ ಎಂದು ಈಗ ನಮಗೆ ಬೇಹದಿನ ತನ್ನೆಯು ಸಿಕ್ಕಿದ್ದಾರೆ ತಮ್ಮನ್ನು ಪುನಃ ಸ್ವರ್ಗದ ಮಾಲೀಕರು ಶ್ರೇಷ್ಠಾಚಾರ್ಯಗಳನ್ನಾಗಿ ಮಾಡುತ್ತಾರೆ ಕಲ್ಪಕಲ್ಪವು ನಾವು ನಮ್ಮ ರಾಜ್ಯವನ್ನು ಪಡೆಯುತ್ತೇವೆ ಸೋಲುತ್ತೇವೆ ಮತ್ತೆ ಜಯವನ್ನು ಪ್ರಾಪ್ತಿ ಮಾಡಿಕೊಳ್ತೇವೆ ಈಗ ತಂದೆಯ ನೆನಪು ಮಾಡೋದ್ರಿಂದಲೇ ನಾವು ಜಯ ಪಡಬೇಕಾಗಿದೆ ನಂತರ ನಾವು ಪಾವನರಾಗಿ ಬಿಡುತ್ತೇವೆ ಅಲ್ಲಿ ಯುದ್ಧ ದುಃಖದ ಹೆಸರುಗಳು ಇರುವುದಿಲ್ಲ ಯಾವುದೇ ಖರ್ಚು ಇಲ್ಲ ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರ ಎಷ್ಟೊಂದು ಖರ್ಚು ಮಾಡಿದೆವು ಎಷ್ಟು ಅಲೆದಾಡಿದೆವು ಎಷ್ಟೊಂದು ಮಂದಿ ಗುರುಗಳನ್ನು ಮಾಡಿಕೊಂಡೆವು ಈಗ ಇನ್ನೂ ಅರ್ಧಕಲ್ಪದವರೆಗೆ ನಾವು ಯಾರನ್ನೂ ಗುರುಗಳನ್ನಾಗಿ ಮಾಡಿಕೊಳ್ಳೋದಿಲ್ಲ ಶಾಂತಿಧಾಮ ಸುಖಧಾಮಕ್ಕೆ ಹೋಗುತ್ತೇವೆ ತಂದೆ ತಿಳಿಸುತ್ತಾರೆ ನೀವು ಸುಖಧಾಮದ ಯಾತ್ರಿಕರಾಗಿದ್ದೀರಿ ಈಗ ದುಃಖಧಾಮದಿಂದ ಸುಖಧಾಮದಲ್ಲಿ ಹೋಗಬೇಕಾಗಿದೆ ವಾಹ ನನ್ನ ತಂದೆ ನಮಗೆ ಹೇಗೆ ಓದಿಸುತ್ತಿದ್ದಾರೆ ನಮ್ಮ ನೆನಪಾರ್ಥವೂ ಇಲ್ಲಿದೆ ಇದು ಬಹಳ ಅದ್ಭುತವಾಗಿದೆ ಈ ದಿಲ್ವಾಡ ಮಂದಿರದ ಅಪಾರಂಪಾರ ಮೈಮೆ ಇದೆ ಈ ದಿಲ್ವಾಡ ಮಂದಿರದು ಅಪರಂಪಾರ ಮಹಿಮೆ ಇದೆ ನಾವೀಗ ರಾಜಯೋಗವನ್ನು ಕಲಿಯುತ್ತೇವೆ ಅದರ ನೆನಪಾರ್ಥವು ಅವಶ್ಯವಾಗಿ ಆಗುತ್ತದೆ ಅಲ್ವೇ ಇದು ಚಾಚು ತಪ್ಪದೆ ನಮ್ಮದೇ ನೆನಪಾರ್ಥವಾಗಿದೆ ಮಮ್ಮ ಬಾಬಾ ಮತ್ತು ಮಕ್ಕಳು ಕುಳಿತಿದ್ದಾರೆ ಕೆಳಗೆ ಯೋಗವನ್ನು ಕಲಿತಿದ್ದಾರೆ ಮೇಲೆ ಸ್ವರ್ಗದ ರಾಜಧಾನಿ ಇದೆ ವೃಕ್ಷದಲ್ಲಿಯೂ ಎಷ್ಟು ಸ್ಪಷ್ಟವಾಗಿದೆ ತಂದೆಯು ಸಾಕ್ಷಾತ್ಕಾರ ಮಾಡಿಸಿ ಈ ಚಿತ್ರಗಳನ್ನು ಮಾಡಿಸಿದ್ದಾರೆ ತಂದೆ ಸಾಕ್ಷಾತ್ಕಾರ ಮಾಡಿಸಿದರು ಮತ್ತೆ ಅದರಲ್ಲಿ ತಿದ್ದುಪಡಿ ಮಾಡಿದರು ಎಷ್ಟು ಅದ್ಭುತವಾಗಿದೆ ಎಲ್ಲವೂ ಹೊಸ ಜ್ಞಾನವಾಗಿದೆ ಈ ಜ್ಞಾನವು ಯಾರಿಗೂ ತಿಳಿದಿಲ್ಲ ತಂದೆಯ ಕುಳಿತು ತಿಳಿಸುತ್ತಾರೆ ಮನುಷ್ಯರು ಎಷ್ಟೊಂದು ತಮ್ಮ ಪ್ರಧಾನರಾಗುತ್ತಾ ಹೋಗುತ್ತಾರೆ ಮನುಷ್ಯ ಸೃಷ್ಟಿಯ ವೃದ್ಧಿಯಾಗುತ್ತಾ ಹೋಗುತ್ತದೆ ಭಕ್ತಿಯು ವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ತಮೋ ಆಗುತ್ತದೆ ಇಲ್ಲಿ ನೀವೀಗ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡುತ್ತೀರಿ ಗೀತೆಯಲ್ಲಿಯೂ ಮಣ್ಮಣಾಭವ ಎಂಬ ಶಬ್ದವಿದೆ ಆದರೆ ಕೇವಲ ಭಗವಂತ ಯಾರೆಂಬುದನ್ನು ತಿಳಿದುಕೊಂಡಿಲ್ಲ ಈಗ ನೀವು ಮಕ್ಕಳು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ ಮನುಷ್ಯರಿಗೆ ಭಗವಂತನ ಪರಿಚಯವನ್ನು ಹೇಗೆ ಕೊಡುವುದು ಭಕ್ತಿಯಲ್ಲಿಯೂ ಮನುಷ್ಯರಿಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೋಣೆಯಲ್ಲಿ ಕುಳಿತು ಭಕ್ತಿ ಮಾಡುತ್ತಾರೆ ಅದು ಸಹ ವಿಚಾರ ಸಾಗರ ಮಂಥನವಾಯ್ತಲ್ಲವೇ ಈಗ ನಿಮಗೆ ಜ್ಞಾನದ ಮೂರನೇ ನೇತ್ರವು ಸಿಗುತ್ತದೆ ತಂದೆಯು ಜ್ಞಾನದ ಮೂರನೇ ನೇತ್ರ ಕೊಡುವ ಕಥೆಯನ್ನು ತಿಳಿಸುತ್ತಾರೆ ಇದಕ್ಕೆ ಕಥೆ ಎಂದು ಹೇಳುತ್ತಾರೆ ತಿಜ್ರಿ ಕಥೆ ಅಮರ ಕಥೆ ಸತ್ಯನಾರಾಯಣ ಕಥೆಯು ಪ್ರಸಿದ್ಧವಾಗಿದೆ ತೇಶವರು ಒಬ್ಬರೇ ತಂದೆಯಾಗಿದ್ದಾರೆ ಇದು ಮತ್ತೆ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ ಜ್ಞಾನದಿಂದ ನೀವು ಮಕ್ಕಳು ಸಾವುಕಾರ ಆಗುತ್ತೀರಿ ಆದ್ದರಿಂದ ದೇವತೆಗಳಿಗೆ ಪದ್ಮಾಪತಿಗಳೆಂದು ಹೇಳುತ್ತಾರೆ ದೇವತೆಗಳು ಬಹಳ ಧನವಂತರು ಪದ್ಮಾಪತಿಗಳಾಗುತ್ತಾರೆ ಕಲಿಯುಗವನ್ನು ನೋಡಿ ಮತ್ತು ಸತ್ಯುಗವನ್ನು ನೋಡಿ ರಾತ್ರಿ ಹಗಲಿನ ಅಂತರವಿದೆ ಇಡೀ ಪ್ರಪಂಚವು ಸ್ವಚ್ಛವಾಗುವುದರಲ್ಲಿಯೇ ಸಮಯ ಇಡಿಸುತ್ತದೆ ಅಲ್ವೇ ಇದು ಬೇಹೆದ್ದಿನ ಪ್ರಪಂಚವಾಗಿದೆ ಭಾರತ ಅವಿನಾಶಿ ಖಂಡವಾಗಿದೆ ಇದೆಂದೂ ಪ್ರಾಯೋಪವಾಗುವುದಿಲ್ಲ ಅರ್ಧ ಕಲ್ಪದವರೆಗೆ ಒಂದೇ ಖಂಡವಿರುತ್ತದೆ ನಂತರ ನಂಬರ್ ವಾರ್ ಅನ್ಯ ಖಂಡಗಳೆಲ್ಲವೂ ಬರುತ್ತವೆ ನೀವು ಮಕ್ಕಳಿಗೆ ಎಷ್ಟೊಂದು ಜ್ಞಾನವು ಸಿಗುತ್ತದೆ ತಿಳಿಸಿ ವಿಶ್ವದ ಚರಿತ್ರೆ ಪುನರಾವರ್ತನೆ ಆಗುತ್ತದೆ ಎಂಬುದನ್ನು ಬಂದು ತಿಳಿದುಕೊಳ್ಳಿ ಪ್ರಾಚೀನ ಋಷಿಮನಿಗಳಿಗೆ ಎಷ್ಟೊಂದು ಮಾನ್ಯತೆ ಇದೆ ಆದರೆ ಅವರೂ ಸಹ ಸೃಷ್ಟಿ ಆದಿ ಮಧ್ಯೆ ಅಂತವನು ತಿಳ್ಕೊಳ್ಳಿಲ್ಲ ಅವರು ಹಟಿಯೋಜರಾಗಿದ್ದಾರೆ ಹಾ ಅವರಲ್ಲಿ ಪವಿತ್ರತೆಯ ಶಕ್ತಿ ಇರುವ ಕಾರಣ ಭಾರತವನ್ನು ಸ್ವಲ್ಪ ತನಿಸುತ್ತಾರೆ ಇಲ್ಲವಾದರೆ ಭಾರತವು ಏನಾಗಿ ಬಿಡ್ತಿತ್ತೋ ಗೊತ್ತಿಲ್ಲ ಹೇಗೆ ಮನೆಗೆ ಸುಣ್ಣ ಬಣ್ಣ ಬಳಿದಾಗ ಸೋಭಿಸುತ್ತದೆ ಭಾರತವು ಮಹಾನ್ ಪವಿತ್ರವಾಗಿತ್ತು ಈಗ ಅದೇ ಪತಿತ ಆಗಿದೆ ಅಲ್ಲಿ ನಿಮ್ಮ ಸುಖವು ಬಹಳ ಸಮಯ ನಡೆಯುತ್ತದೆ ನಿಮ್ಮ ಬಳಿ ಬಹಳ ಹಣವಿರುತ್ತದೆ ನೀವು ಭಾರತದಲ್ಲಿ ಇರುತ್ತಿದ್ದೀರಿ ನಿಮ್ಮದೇ ರಾಜ್ಯವಾಗಿತ್ತು ಇದು ನನ್ನೇ ಮಾತಾಗಿದೆ ನಂತರದಲ್ಲಿ ಅನ್ಯ ಧರ್ಮದವರು ಬಂದಿದ್ದಾರೆ ಅವರು ಬಂದು ಸ್ವಲ್ಪ ಸುಧಾರಣೆ ಮಾಡಿ ತಮ್ಮ ಹೆಸರನ್ನು ಪ್ರಖ್ಯಾತಗೊಳಿಸಿದ್ದಾರೆ ಈಗ ಅವರೆಲ್ಲರೂ ಸಹ ತಮ್ಮ ಪ್ರಧಾನರಾಗಿ ಬಿಟ್ಟಿದ್ದಾರೆ ಈಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು ಇವೆಲ್ಲ ಮಾತುಗಳನ್ನು ಹೊಸಬರಿಗೆ ತಿಳಿಸಬಾರದು ಮೊಟ್ಟ ಮೊದಲಿಗೆ ತಂದೆ ಪರಿಚಯ ಕೊಡಬೇಕಾಗಿದೆ ತಂದೆಯ ನಾಮ ರೂಪ ದೇಶ ಕಾಲವನ್ನು ಅರಿತುಕೊಂಡಿದ್ದೀರಾ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಪಾತ್ರವಂತೂ ಪ್ರಸಿದ್ಧವಾಗುತ್ತದೆ ಅಲ್ವೇ ನೀವೀಗ ತಿಳಿದುಕೊಂಡಿದ್ದೀರಿ ಆ ತಂದೆಯೇ ನಮಗೆ ಆದೇಶ ನೀಡುತ್ತಿದ್ದಾರೆ ನೀವು ಪುನಃ ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಿ ನೀವು ಮಕ್ಕಳು ನನ್ನ ಸಹಯೋಗಿಗಳಾಗಿದ್ದೀರಿ ಪವಿತ್ರ ಆಗುತ್ತೀರಿ ನಿಮಗಾಗಿ ಪವಿತ್ರ ಪ್ರಪಂಚವು ಖಂಡಿತ ಸ್ಥಾಪನೆ ಆಗಬೇಕಾಗಿದೆ ನೀವು ಇದನ್ನು ಬರೆಯಿರಿ ಈ ಹಳೆಯ ಪ್ರಪಂಚವು ಬದಲಾಗುತ್ತಿದೆ ಈ ಸೂರ್ಯವಂಶಿ ಚಂದ್ರವಂಶಿಯರ ರಾಜ್ಯವಿರುವುದು ಅದರ ನಂತರ ರಾವಣ ರಾಜ್ಯವಾಗುವುದು ಚಿತ್ರಗಳನ್ನು ಕುರಿತು ತಿಳಿಸಿಕೊಡುವುದು ಬಹಳ ಚೆನ್ನಾಗಿರುತ್ತದೆ ಇದರಲ್ಲಿ ತಿಥಿ ತಾರೀಕು ಎಲ್ಲವೂ ಬರೆಯಲ್ಪಟ್ಟಿದೆ ಭಾರತದ ಪ್ರಾಚೀನ ರಾಜ್ಯವೆಂದರೆ ಇದು ನೆನಪಾಗಿದೆ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ವಿದ್ಯೆಯಿಂದ ಪದವಿ ಸಿಗುತ್ತದೆ ದೈವೀ ಗುಣಗಳನ್ನು ಸಹ ಧಾರಣೆ ಮಾಡಬೇಕಾಗಿದೆ ಹಾ ಇದಂತೂ ಖಂಡಿತವಾಗಿದೆ ಮಾಯೆ ಬಿರುಗಾಳಿಗಳು ಬರುತ್ತವೆ ಮುಂಜಾನೆ ಎದ್ದು ತಂದೆಯೊಂದಿಗೆ ಮಾತನಾಡುವುದು ಬಹಳ ಒಳ್ಳೆಯದಾಗಿದೆ ಭಕ್ತಿ ಮತ್ತು ಜ್ಞಾನ ಎರಡಕ್ಕೂ ಮುಂಜಾನೆ ಸಮಯ ಒಳ್ಳೆಯದಾಗಿದೆ ಮಧುರಾತಿ ಮಧುರವಾಗಿ ಮಾತನಾಡಬೇಕು ನಾವೀಗ ಶ್ರೇಷ್ಠಾಚಾರಿ ಪ್ರಪಂಚದಲ್ಲಿ ಹೋಗುತ್ತೇವೆ ನಾವು ಶರೀರವನ್ನು ಬಿಟ್ಟು ಗರ್ಭದಲ್ಲಿ ಹೋಗುತ್ತೇವೆ ಎಂದು ವೃದ್ಧರ ಮನಸ್ಸಿನಲ್ಲಿರುತ್ತದೆ ಅಲ್ವಾ ತಂದೆಯು ಎಷ್ಟೊಂದು ನಿಸೆಗೆ ತರಿಸುತ್ತಾರೆ ಕುಳಿತು ಹೀಗೆ ತಂದೆಯೊಂದಿಗೆ ಮಾತನಾಡಿದರೂ ಸ ನಿಮ್ಮ ಸಂಪಾದನೆ ಜಮಾ ಆಗುವುದು ತಂದೆಯು ನಮ್ಮನ್ನು ನರಕ ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಿದ್ದಾರೆ ಮೊಟ್ಟ ಮೊದಲಿಗೆ ನಾವು ಬರುತ್ತೇವೆ ಇಡೀ ಆಲ್ರೌಂಡ್ ಪಾತ್ರವನ್ನು ನಾವು ಅಭಿನಯಿಸಿದ್ದೇವೆ ಈಗ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಈ ಚೀಚಿ ಶರೀರವನ್ನು ಬಿಟ್ಟು ಬಿಡಿ ದೇಹ ಸಹಿತ ಇಡೀ ಪ್ರಪಂಚವನ್ನು ಮರೆತು ಹೋಗಿ ಇದು ಬೇಹದ್ದಿನ ಸನ್ಯಾಸವಾಗಿದೆ ಸತ್ಯಯುಗದಲ್ಲಿಯೂ ನೀವು ವೃದ್ಧರಾದಾಗ ನಾವೀಗ ಹೋಗಿ ಮಗು ಆಗುತ್ತೇವೆಂದು ಸಾಕ್ಷಾತ್ಕಾರವಾಗುತ್ತದೆ ಖುಷಿಯಾಗುತ್ತದೆ ಬಾಲ್ಯವಂತೂ ಎಲ್ಲದಕ್ಕಿಂತ ಒಳ್ಳೆಯದಾಗಿದೆ ಹೀಗೀಗೆ ಮುಂಜಾನೆ ಸಮಯದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ ಇದರಿಂದ ಅನೇಕ ಯುಕ್ತಿಗಳು ಬರ್ತವೆ ಆಗ ನಿಮಗೆ ಖುಷಿ ಆಗುತ್ತದೆ ಖುಷಿಯಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆಯೂ ಕಳೆದು ಹೋಗುತ್ತದೆ ಎಷ್ಟು ಅಭ್ಯಾಸವಾಗುತ್ತಾ ಹೋಗೋದು ಅಷ್ಟು ಖುಷಿ ಹೆಚ್ಚಾಗುತ್ತಾ ಹೋಗೋದು ಬಹಳ ಆನಂದವಾಗುತ್ತದೆ ಮತ್ತೆ ನಡೆಯುತ್ತಾ ತಿರುಗಾಡುತ್ತಲೋ ನೆನಪು ಮಾಡಬೇಕಾಗಿದೆ ಬಹಳಷ್ಟು ಅವಕಾಶವಿದೆ ಆ ವಿಘ್ನಗಳಂತೂ ಬರುತ್ತವೆ ಅದರಲ್ಲಿ ಹೆದರಬಾರದು ಮನುಷ್ಯರಿಗೆ ವ್ಯಾಪಾರದಲ್ಲಿ ನಿದ್ರೆ ಬರುವುದಿಲ್ಲ ಯಾರು ಬಿಡುವಾಗಿರುವರು ಅವರು ನಿದ್ರೆ ಮಾಡುತ್ತಾರೆ ನೀವು ಎಷ್ಟು ಸಾಧ್ಯವೋ ಅಷ್ಟು ಶಿವನ ತಂದೆಯನ್ನು ನೆನಪು ಮಾಡುತ್ತಾ ಇರಿ ನಿಮ್ಮ ಬುದ್ಧಿಯಲ್ಲಿರಲಿ ನಾವು ಶಿವ ತಂದೆಗಾಗಿ ಭೋಜನವನ್ನು ತಯಾರಿಸುತ್ತೇವೆ ಶಿವ ತಂದೆಗಾಗಿ ನಾವು ಇದನ್ನು ಮಾಡುತ್ತೇವೆ ಭೋಜನವನ್ನು ಸಹ ಬಹಳ ಶುದ್ಧತೆಯಿಂದ ತಯಾರಿಸಬೇಕಾಗಿದೆ ಯಾವುದೇ ಗಡಿಬಿಡಿಯಾಗುವಂತಹ ಪದಾರ್ಥ ಇರಬಾರದು ಈ ಬಾಬಾರವರು ಸಹ ನೆನಪು ಮಾಡು ಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಬಾಪ್ಕದರ ನೆನಪು ಪ್ರೀತಿಯ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಹಮ್ ರು ವಾಣಿ ಬಚೌಂಕಿ ಬಾಪ್ತಾದ ಕೋ ಯಾಪ್ತಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರ ನಮಸ್ತೆ ನಮಸ್ತೆ ಸುಕ್ರಿಯಾ ಬಾಬಾ ಸುಕ್ರಿಯಾ ವಹ ಬಾಬಾ ವಹ ಧಾರಣೆಗಾಗಿ ಮುಖ್ಯ ಸ್ವರ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ತಂದೆಯೊಂದಿಗೆ ಮಧುರಾತಿ ಮಧುರಾಗಿ ಮಾತನಾಡಬೇಕಾಗಿದೆ ಪ್ರತಿನಿತ್ಯವೂ ಖುಷಿಯ ಔಷಧಿಯನ್ನು ಸೇವಿಸುತ್ತಾ ತಿಂದ್ರೆ ಸುಖದ ಅನುಭವ ಮಾಡಬೇಕಾಗಿದೆ ಸತ್ಯವಿಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದರಲ್ಲಿ ತಂದೆಗೆ ಪೂರ್ಣ ಸಹಯೋಗಿರಾಗಲು ಪಾವನರಾಗಬೇಕಾಗಿದೆ ನೆನಪಿನಿಂದ ವಿಕರ್ಮಗಳನ್ನು ನಾಶ ಮಾಡಿಕೊಳ್ಬೇಕಾಗಿದೆ ಭೋಜನವನ್ನು ಶುದ್ಧತೆಯಿಂದ ತಯಾರಿಸಬೇಕಾಗಿದೆ ವರದಾನ ದಿವ್ಯ ಗುಣಗಳ ಆಹ್ವಾನದ ಮುಖಾಂತರ ಸರ್ವ ಅವಗುಣಗಳ ಆಹುತಿ ಕೊಡುವಂತ ಸಂತುಷ್ಟ ಆತ್ಮ ಹೇಗೆ ದಿವಾಳಿಯಲ್ಲಿ ವಿಶೇಷ ಸ್ವಚ್ಛತೆ ಮತ್ತು ಸಂಪಾದನೆ ಕಡೆ ಗಮನ ಇಡುತ್ತಾರೆ ಹಾಗೆ ತಾವು ಸಹ ಎಲ್ಲಾ ಪ್ರಕಾರದ ಸ್ವಚ್ಛತೆ ಮತ್ತು ಸಂಪಾದನೆ ಲಕ್ಷ್ಯವನ್ನಿಟ್ಟು ಸಂತುಷ್ಟ ಆತ್ಮಾಗಿ ಸಂತುಷ್ಟತೆಯ ಮುಖಾಂತರವೇ ಸರ್ವ ದಿವ್ಯ ಗುಣಗಳ ಆಹ್ವಾನ ಮಾಡಲು ಸಾಧ್ಯ ನಂತರ ಅವುಗುಣಗಳ ಆಹುತಿ ಸ್ವತವಾಗಿ ಆಗಿಬಿಡುತ್ತದೆ ಒಳಗೆ ಯಾವ ಬಲಹೀನತೆಗಳು ಕೊರತೆಗಳು ನಿರ್ಬಲತೆ ಕೋಮಲತೆ ಉಳಿದುಕೊಂಡಿದೆ ಅದನ್ನು ಸಮಾಪ್ತಿ ಮಾಡಿ ಈಗ ಹೊಸ ಖಾತೆಯನ್ನು ಪ್ರಾರಂಭ ಮಾಡಿ ಮತ್ತು ಹೊಸ ಸಂಸ್ಕಾರಗಳ ಹೊಸ ವಸ್ತ್ರವನ್ನು ಧಾರಣೆ ಮಾಡಿ ಸತ್ಯ ದೀಪಾವಳಿಯನ್ನು ಆಚರಿಸಿ ಸ್ಲೋಗನ್ ಸಮಾನದ ಸೀಟ್ ಮೇಲೆ ಸಟ್ ಆಗಿರಬೇಕಾಗಿರದೆ ಸಮಾನದ ಸೀಟ್ ಮೇಲೆ ಸಟ್ ಆಗಿರಬೇಕಾದರೆ ದೃಢ ಸಂಕಲ್ಪದ ಬೆಲ್ಟ್ ಸರಿಯಾದ ರೀತಿಯಲ್ಲಿ ಕಟ್ಟಿಕೊಳ್ಳಿ ಮಾತೇಶ್ವರಿಯವರ ಅಮೂಲ್ಯಮಾವಾಕ್ಯ ಈ ಅವಿನಾಶಿ ಈಶ್ವರ್ಯ ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಲು ಯಾವುದೇ ಭಾಷೆಯ ಕಲಿಯುವ ಅಗತ್ಯ ಇಲ್ಲ ನಮ್ಮ ಈಶ್ವರ್ಯ ಜ್ಞಾನವಿದೆ ಅದು ಬಹಳ ಸಹಜ ಮತ್ತು ಮಧುರವಾಗಿದೆ ಇದರಿಂದ ಜನ್ಮ ಜನ್ಮಾಂತರಕ್ಕಾಗಿ ಸಂಪಾದನೆ ಜಮಾ ಆಗುವುದು ಈ ಜ್ಞಾನ ಎಷ್ಟು ಸಹಜವಾಗಿದೆ ಇದನ್ನು ಯಾವುದೇ ಮಹಾನ್ ಆತ್ಮ ಅಹಲೆಯರ ತರ ಕಲ್ಲು ಬುದ್ಧಿಯುಳ್ಳವರು ಯಾವುದೇ ಧರ್ಮದವರು ಬಾಲಕರಿಂದ ಹಿಡಿದು ವೃದ್ಧರ ತನಕ ಯಾರು ಬೇಕಾದರೂ ಪ್ರಾಪ್ತಿ ಮಾಡಿಕೊಳ್ಬಹುದು ನೋಡಿ ಇಷ್ಟು ಸಹಜವಿದ್ದರೂ ಸಹ ಪ್ರಪಂಚದವರು ಈ ಜ್ಞಾನವನ್ನು ಬಹಳ ಕಷ್ಟ ಎಂದು ತಿಳಿಯುತ್ತಾರೆ ಕೆಲವರು ತಿಳಿಯುತ್ತಾರೆ ಯಾವಾಗ ನಾವು ಬಹಳ ವೇದಶಾಸ್ತ್ರ ಉಪನಿಷತ್ತು ಓದಿ ದೊಡ್ಡ ದೊಡ್ಡ ವಿದ್ವಾಂಸರಾಗುತ್ತೀವಿ ಆಗ ಸಿಗುತ್ತದೆ ಎಂದು ಅದಕ್ಕೆ ಮತ್ತೆ ಭಾಷೆ ಕಲಿಯಬೇಕಾಗುತ್ತದೆ ಬಹಳ ಹಠಿಯೋಗ ಮಾಡಬೇಕಾಗುತ್ತದೆ ಆಗ ಮಾತ್ರ ಪಾಪ್ ಪ್ರಾಪ್ತಿಯಾಗಲು ಸಾಧ್ಯ ಎನ್ನುತ್ತಾರೆ ಆದರೆ ಇದನ್ನಂತೂ ನಮ್ಮ ಅನುಭವದಿಂದ ತಿಳಿದುಕೊಳ್ಳಬೇಕು ತಿಳಿದುಕೊಂಡು ಬಿಟ್ಟಿದ್ದೇವೆ ಈ ಜ್ಞಾನ ಬಹಳ ಸಹಜ ಮತ್ತು ಸರಳವಾಗಿದೆ ಏಕೆಂದರೆ ಸ್ವಯಂ ಪರಮಾತ್ಮ ಓದಿಸುತ್ತಿದ್ದಾರೆ ಇದರಲ್ಲಿ ಯಾವುದೇ ಹಠ ಕ್ರಿಯೆ ಇಲ್ಲ ಜಪ ತಪ ಇಲ್ಲ ಶಾಸ್ತ್ರವಾದಿ ಪಂಡಿತರಾಗಬೇಕಾಗಿಲ್ಲ ಇದಕ್ಕಾಗಿ ಯಾರು ಸಂಸ್ಕೃತ ಭಾಷೆ ಕಲಿಯುವ ಅವಶ್ಯಕತೆ ಇಲ್ಲ ಇದಂತೂ ಸ್ವಾಭಾವಿಕ ಆತ್ಮವನ್ನು ತನ್ನ ಪರಂಪಿಕಾ ಪರಮಾತ್ಮನ ಜೊತೆ ಯೋಗ ಜೋಡಿಸುವುದು ಯಾರಾದರೂ ಈ ಜ್ಞಾನವನ್ನು ಧಾರಣೆ ಮಾಡದೆ ಹೋದರೂ ಸಹ ಕೇವಲ ಯೋಗದಿಂದಲೂ ಸಹ ಬಹಳ ಲಾಭ ಆಗುವುದು ಇದರಿಂದ ಒಂದು ಪವಿತ್ರತ ಪವಿತ್ರರಾಗುತ್ತಾರೆ ಇನ್ನೊಂದು ಕರ್ಮ ಬಂಧನ ಭಸ್ಮೀಭೂತರಾಗುವುದು ಮತ್ತು ಕರ್ಮಾತೀತರಾಗುತ್ತಾರೆ ಇಷ್ಟ ಶಕ್ತಿ ಇದೆ ಈ ಸರ್ವಶಕ್ತಿವಂತ ಪರಮಾತ್ಮ ನೆನಪಿನಲ್ಲಿ ಭಲೆ ತಮ್ಮ ಸಾಕಾರ ಬ್ರಹ್ಮ ತಂದೆಯ ತನುವಿನ ಮುಖಾಂತರ ನಮಗೆ ಯೋಗ ಕಲಿಸುತ್ತಿದ್ದಾರೆ ಆದರೆ ನೆನಪು ಮಾತ್ರ ಡೈರೆಕ್ಟ್ ಆ ಜ್ಯೋತಿ ಸ್ವರಪ್ಪ ಶಿವ ಪರಮಾತ್ಮನ ನೆನಪು ಮಾಡಬೇಕು ಅವರ ನೆನಪಿನಿಂದಲೇ ಕರ್ಮ ಬಂಧನದ ಮೈಲಿಗೆ ಬಿಟ್ಟು ಹೋಗುತ್ತದೆ ಒಳ್ಳೆಯದು ಓಂ ಶಾಂತಿ ಅವತ್ತ ಸೂಚನೆ ಸ್ವಯಂನ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ ಶಾಂತಿಯ ಶಕ್ತಿಯ ಪ್ರಯೋಗ ಮೊದಲು ಸ್ವಯಂ ಪ್ರತಿ ತನುವಿನ ವ್ಯಾಧಿಯ ಮೇಲೆ ಮಾಡಿ ನೋಡಿರಿ ಈ ಶಕ್ತಿ ಮೂಲಕ ಕರ್ಮ ಬಂಧನದ ರೂಪ ಮಧುರ ಸಂಬಂಧದ ರೂಪದಲ್ಲಿ ಬದಲಾಗಿ ಬಿಡುವುದು ಇದು ಕರ್ಮ ಭೋಗ ಕರ್ಮದ ಕಠಿಣ ಬಂಧನ ಶಾಂತಿಯ ಶಕ್ತಿಯಿಂದ ನೀರಿನ ಗೆರೆಯ ಸಮಾನ್ ಅನುಭವ ಆಗುವುದು ಭೋಗಿಸುವಂತದಲ್ಲ ಭೋಗವನ್ನು ಭೋಗಿಸುತ್ತಿದ್ದೇನೆ ಇದು ಅಲ್ಲ ಆದರೆ ಸಾಕ್ಷಿ ದೃಷ್ಟರಾಗಿ ಈ ಲೆಕ್ಕಾಚಾರ ದೃಶ್ಯವನ್ನು ನೋಡುತ್ತಿರುವಿರಿ ಓಂ ಶಾಂತಿ